ಇನ್ನು ಮುಂದೆ ಕರ್ನಾಟಕದಲ್ಲಿ ಅಲೆಮಾರಿಗಳನ್ನ ನಾವು ಎಲ್ಲ ಸಮುದಾಯಗಳ ಹಕ್ಕುಗಳನ್ನ ಮೀಸಲಾತಿಯನ್ನು ಒಂದಾಗಿದೆ.
ಅಲೆಮಾರಿಗಳ ಧ್ವನಿ ಕೇಳದ ಸರ್ಕಾರಕ್ಕೆ
ಮೀಸಲಾತಿ ಬೇಕೇ ಬೇಕು.
ದುಃಖ ಯಾಕೆ ಅಂತಂದ್ರೆ, ನಾವೆಲ್ಲ ಪ್ರೀತಿಸುವ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅಲೆಮಾರಿಗಳ ಪರವಾಗಿ ಒಂದು ನಿರ್ಧಾರ ಮಾಡ್ತಾ ಮಾಡ್ಬೇಕಂತ ಮಾಡ್ತಾ ಇದ್ರು, ಮಾಡ್ಬೋದಾಗಿತ್ತು ಅನ್ನುವ ನಿರೀಕ್ಷೆ ನಮಗಿತ್ತು.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಶೇಕಡ ಒಂದರಷ್ಟು ಮೀಸಲಾತಿಗೆ ಆಗ್ರಹಿಸಿ ಅಲೆಮಾರಿ ಸಮುದಾಯಗಳಿಂದ ದೊಡ್ಡ ಮಟ್ಟದ ಬೃಹತ್ ಮಟ್ಟದ ಪ್ರತಿಭಟನೆ ನಡೀತಾ ಇರುವಂತದ್ದು.
ಆದ್ರೆ ಸಿದ್ದರಾಮಯ್ಯನವರು, ನಮ್ಮೆಲ್ಲ ಪ್ರೀತಿಯ ಮುಖ್ಯಮಂತ್ರಿಗಳು ಅದನ್ನ ಮಾಡಲಿಲ್ಲ.
ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದಿಂದ ಫ್ರೀಡಂ ಪಾರ್ಕ್ನಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇರುವಂತದ್ದು.
ನಮಗೊಂದು ದೊಡ್ಡ ಭರವಸೆ ಏನಂತಂದ್ರೆ, ಸಿದ್ದರಾಮಯ್ಯನವರು ಮಾಮೂಲಿ ರಾಜಕಾರಣಿ ಅಲ್ಲ.
ಏನು ಒಳ ಮೀಸಲಾತಿ ಸಂಬಂಧಪಟ್ಟಂತೆ ವರದಿಯನ್ನ ಕೊಡಲಾಗಿದೆ ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ.
ಈ ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯನವರು ಒಂದು ಭಿನ್ನವಾದಂತಹ ಪರ್ಯಾಯ ರಾಜಕಾರಣಿ, ಒಂದು ಗಟ್ಟಿ ಸೈದ್ಧಾಂತಿಕ ಹಿನ್ನೆಲೆಯಿಂದ ಬಂದಂತಹ ಸಿದ್ದರಾಮಯ್ಯನವರು ಅಲೆಮಾರಿಗಳ ಪರವಾಗಿ ಒಂದು ಗಟ್ಟಿ ನಿರ್ಧಾರ ತಗೊಳ್ತಾರೆ ಅಂತ ನಮ್ಮ ಭಾವನೆ ಇತ್ತು.
ಅಲ್ಲಿ ಅಲೆಮಾರಿಗಳನ್ನ ಕೈಬಿಟ್ಟಿರುವ ಸಂಬಂಧಪಟ್ಟಂತೆ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಶೇಕಡ ಒಂದರಷ್ಟು ಮೀಸಲಾತಿ ಕೊಡಲೇಬೇಕು ಅಂತ ದೊಡ್ಡ ಮಟ್ಟದ ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು ಫ್ರೀಡಂ ಪಾರ್ಕ್ನಲ್ಲಿ ನೀವು ನೋಡ್ತಾ ಇರ್ಬೋದು.
ಅದು ಹುಸಿಯಾಗಿದೆ. ಈ ಕಾರಣಕ್ಕೋಸ್ಕರ ಎಲ್ಲಾ ಅಲೆಮಾರಿಗಳು, ನನ್ನನ್ನು ಒಳಗೊಂಡಂತೆ ಎಲ್ಲಾ ಅಲೆಮಾರಿಗಳು ನಿರಾಶರಾಗಿದ್ದಾರೆ.
ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು.
ಸಂತೋಷದ ಸಂಗತಿ ಯಾವುದು ಅಂತಂದ್ರೆ, ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕದ ಚರಿತ್ರೆಯಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆದ ಮೇಲೆ ಇಡೀ ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಲೆಮಾರಿಗಳು ತಮ್ಮ ಸಾಂವಿಧಾನಿಕ ಹಕ್ಕುಗಳಿಗೋಸ್ಕರ ಸೇರಿರೋದಿದೆಯಲ್ಲ, ದೊಡ್ಡದು ಅಂತ ನಾನು ಭಾವಿಸ್ತೀನಿ.
ವಿವಿ ಜಿಲ್ಲೆಗಳಿಂದ, ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಜನ, ಅಂದ್ರೆ ಅಲೆಮಾರಿಗಳಿಗೆ ಸಂಬಂಧಪಟ್ಟ ಸೇರಿದಂತ ನಲವತ್ತೊಂಬತ್ತು ಅಲೆಮಾರಿ ಮತ್ತು ಹತ್ತು ಸೂಕ್ಷ್ಮ ಸಮುದಾಯದ ಐಕ್ಯ ಸಂಘಟನೆಗಳಿಂದ ಬಂದಿರುವಂತಹ ಸಾಕಷ್ಟು ಜನ ಇಲ್ಲಿ ಬಂದು ಆಗ್ರಹ ಬಂದು ಏನು ಅಲೆಮಾರಿಗಳಿಗಾಗಿ ಶೇಕಡ ಒಂದರಷ್ಟು ಮೀಸಲಾತಿನ ಆಗ್ರಹಿಸ್ತಾರಂಥದ್ದು.
ಬಂಧುಗಳೇ, ನಾನು ಜಾಸ್ತಿ ಟೈಮ್ ತಗೊಳಕ್ ಹೋಗೋದಿಲ್ಲ.
ಈ ಸಂಬಂಧಪಟ್ಟಂತೆ ನಾವು ಇವನ್ನ ಮಾತಾಡ್ಸ್ತಾ ಹೋಗೋಣ.
ಒಂದು ಇವತ್ತು ಈ ಸಭೆಯ ಒಟ್ಟಾರೆಯ ಆಶಯ ಏನಂತಂದ್ರೆ, ನಾನು
ಸರ್, ಎಲ್ಲಿಂದ ಬಂದಿರ ತಾವು?
ಹೂವಿನಹಡಗಲಿ ತಾಲೂಕಿನ ಬುಡಕ ಜಂಗಮ ಅಧ್ಯಕ್ಷರಾಗಿ ಈ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನಮಗೆ ಕೊಡಬೇಕಂತಂದು ನಾವು ಬಲು ದೂರಲ್ಲಿದ್ದ ಬಂದಿದ್ದೇವೆ.
ಮೂರು ಮೂರು ಮುಖ್ಯವಾದ ಆಶಯಗಳಿದೆ. ಏನು ಅಂದ್ರೆ, ಕರ್ನಾಟಕ ಸರ್ಕಾರ ಏನಿವತ್ತು ಒಂದು ನಿರ್ಧಾರ ಮಾಡಿದೆ. ಏನ್ ನಿರ್ಧಾರ ಮಾಡಿದೆ? ಮೂರು ಗುಂಪುಗಳನ್ನಾಗಿ ಮಾಡಿ ಮೂರನೇ ಗುಂಪಲ್ಲಿ ಅಲೆಮಾರಿಗಳನ್ನ ಸೇರಿಸಿ ಒಂದು ರೀತಿಯ ಅನ್ಯಾಯ ಸರ್ಕಾರದಿಂದ ಆಗಿದೆ.
ಆಮೇಲೆ ನಮಗೆ ಯಾಕೆ ಜಾತಿಗಳು ಇಲ್ಲ, ಇನ್ಕಮ್ ಇಲ್ಲ. ಈಗಾದ್ರೂ ಸತಿ ಭಿಕ್ಷಾಟನೆ ಬೇಡಿ ಜೀವನ ಮಾಡ್ತಿದ್ದೇವೆ ನಾವು.
ಈ ಅನ್ಯಾಯವನ್ನ ಮರುಪರಿಶೀಲನೆ ಮಾಡೋದಕ್ಕೋಸ್ಕರ ಸರ್ಕಾರಕ್ಕೆ ನಮ್ಮ ನಿವೇದನೆ ಮಾಡಕ್ ಮಾಡೋದಕ್ಕೋಸ್ಕರ ನಾವು ಇವತ್ತಿನ ಸೇರಿದ್ದೀವಿ.
ಈಗಾದ್ರೂ ಸತಿ ಹೂವಿನಹಡಗಲಿ ತಾಲೂಕಿನಲ್ಲಿ ಅಂಡಿಜೋಗಿ ಸಮಾಜಕ್ಕೆ ಆ, ಜಾತಿ ಸರ್ಟಿಫಿಕೇಟ್ಗಳು ಸಿಗ್ತಾ ಇಲ್ಲ. ಕೆಲವ್ರಿಗೆ ಸಿಕ್ಕಾವ, ಕೆಲವ್ರಿಗೆ ಸಿಕ್ಕಿಲ್ಲ.
ಎರಡನೇದೇನು, ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಒಂದು ಪ್ರವರ್ಗವನ್ನು ಸೃಷ್ಟಿ ಮಾಡಿ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ಬೇಕನ್ನೋ ಕಾರಣಕ್ಕೋಸ್ಕರ ನಾವಿಲ್ಲಿ ಸೇರಿದ್ದೀವಿ.
ಈಗಾದ್ರೆ ಪ್ರತಿಯೊಂದು ಜಿಲ್ಲೆದಲ್ಲಿ ಆಗಲಿ, ಪ್ರತಿಯೊಂದು ತಾಲೂಕುಗಳಲ್ಲಾಗಲಿ ಜಾತಿ ಸರ್ಟಿಫಿಕೇಟನ್ನು ಅಂಡಿಜೋಗಿಗೆ ಕೊಡಬೇಕಂತಂದು ನಾವು ಹೇಳ್ತಿದ್ದೇವೆ.
ಮೂರನೇದು ಯಾವುದು ಅಂತಂದ್ರೆ,
ತಮ್ಮ ಹೆಸರು?
ಯಾಕೆ ಶಿವಕುಮಾರ್ ಎಳವಲ್ಲಿ ಅಂತಂದು ಹೂವಿನಹಡಗಲಿ
ತಮ್ಮ ಹೆಸರು? ಶಿವಕುಮಾರ್.
ತಮಿಳುನಾಡು ಮತ್ತು
ತಾಲೂಕು.
ಈಗ ಸರ್ಕಾರ ಮಾಡಿರುವಂತದ್ದು ಒಳ ಮೀಸಲಾತಿಯಲ್ಲಿ ಸಂಬಂಧಪಟ್ಟಂತೆ ತಮ್ಮನ್ನ ಕಡೆಗಣಿಸಿರುವಂತದ್ದು, ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ತೆಲಂಗಾಣದಲ್ಲಿ ಅಲ್ಲಿ ಅಲೆಮಾರಿಗಳನ್ನ, ಅದು ಎಸ್ಪೆಷಲಿ ಅರುಂಧತಿಯಾರ್ ಸಮುದಾಯವನ್ನ ಪ್ರತ್ಯೇಕವಾಗಿ ಪರಿಗಣಿಸಿ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಅಲ್ಲಿ ಅರುಂಧತಿಯಾರ್ ಸಮುದಾಯವನ್ನ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ತಮಿಳುನಾಡು ಸರ್ಕಾರ ಸಪರೇಟ್ ಆಗಿ ಗುರುತಿಸಿ ಅವರಿಗೆ ಮೂರು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿದೆ.
ಸರ್, ಸಿದ್ದರಾಮಯ್ಯ ಸರ್, ನಾವು ಸುಮಾರು ನಲವತ್ತೊಂಬತ್ತು ಜಾತಿಗಳಲ್ಲಿ ಪ್ರತಿಯೊಂದು ಅಲೆಮಾರಿಗಳಿಗೆ ನಾವು ಆ ಕಾಂಗ್ರೆಸ್ನಲ್ಲಿ, ಬದ್ಧ ಕಾಂಗ್ರೆಸ್ನಲ್ಲಿ ಅಲೆಮಾರಿಗಳು ನಾವು ಕಾಂಗ್ರೆಸ್ ಹಾಕ್ಯಂತ ಬಂದಿದ್ದೀವಿ. ನಮ್ಗೆ ಈ ಥರ ಅನ್ಯಾಯ ಮಾಡ್ತಾನಂತ ನಮಗೆ ಗೊತ್ತಿರಲಿಲ್ಲ.
ತೆಲಂಗಾಣದಲ್ಲೂ ಸಹ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತೆಲಂಗಾಣ ಸರ್ಕಾರ
ಯಾಕಂದರೆ ಪ್ರತಿಯೊಂದು ನಮ್ಮ ಅಲೆಮಾರಿಗಳು ಕಾಂಗ್ರೆಸ್ ಕಡೆಗೆ ಇರೋದು.
ಈಗ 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 ಏನ್ ಹೇಳ್ತೀರಿ ಈಗ?
ಮೀಸಲಾತಿಯ ಒಳವರ್ಗೀಕರಣ ಮಾಡಿ ಅಲ್ಲಿ ಒಂದು ಪಾಯಿಂಟ್ ಏಳು ಲಕ್ಷ ಜನ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿದೆ.
ಈಗೇನಂದ್ರೆ ನಮಗೆ ಭಾರಿ ದುಃಖ ಆಗಿದೆ. ನಮ್ಮ ಹುಡುಗರುಗಳನ್ನು ಶಾಲೆಯಲ್ಲಿ ಶಾಲೆಯನ್ನು ಬಿಟ್ಟು ಬದುಕಿಗೆ ಹೊಂಟಿದ್ದಾರೆ. ಕೆಲಸ ಈಗ ಶಾಲೆಯಲ್ಲಿ ಬದುಕು ಕೆಲಸ ಮಾಡಕ್ಕೆ ಹೋಗ್ತಿದ್ದಾರೆ.
ನಮ್ಮ ಇವತ್ತಿನ ಈ ಸಮಾವೇಶದ ಬಹಳ ಮುಖ್ಯವಾದ ಒಂದು ಆಶಯ ಏನಂತಂದ್ರೆ, ದಯವಿಟ್ಟು ಕರ್ನಾಟಕ ಸರ್ಕಾರ ನಮ್ಮನ್ನ ಪ್ರತ್ಯೇಕವಾಗಿ ಪರಿಗಣಿಸಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಬೇಕಂತ ಅನ್ನೋದು
ಅವ್ರಿಗೊಂದು ನೆಮ್ಮದಿಯನ್ನು ಕೊಟ್ಟು ನಮಗೊಂದು ಶಾಲೆಗೊಂದು ಮಕ್ಕಳಿಗೆ ಶಾಲೆ ಇದು ಮಾಡಿ ನಮಗೊಂದು ಒಂದು ಮೀಸಲಾತಿಗಾಗಿ ನಾವು ಈಗಾದ್ರೆ ಹೋರಾಡ್ತೀವಿ, ಸಾಯವರೆಗೂ ಹೋರಾಡ್ತೀವಿ ಅಂತಂದು ನಾವು ನಮ್ಮ ಮಾತು ಮುಗಿಸ್ತಿದ್ದೀನಿ.
ತಮ್ಮ ಹೆಸರು?
ನಮ್ಮ
ತಮ್ಮ ಹೆಸರು?
ನಮ್ಮ ಹೆಸರು ಗೌರಪ್ಪ
ಈ ಈ ಸಮಾವೇಶದ ಬಹಳ
ಅಂಡಿ ಜೋಗಿ.
ಅಂತ, ಅಂಡಿ ಜೋಗಿ.
ಹಾ, ಏನ್ ಎಲ್ಲಿಂದ ಬಂದಿರೋದು?
ಮುಖ್ಯವಾದಂತಹ ಆಶಯ. ಇನ್ನೊಂದು ಇನ್ನೊಂದು ಬಹಳ
ನಾವು ಹೂವಿನಹಡಗಲಿ ತಾಲೂಕು ದೇಗುಂಡಹಳ್ಳಿಯಿಂದ.
ಹಾ
ಮುಖ್ಯವಾದ ಆಶಯ ಏನಂತಂದ್ರೆ, ನಮ್ಮ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಮತ್ತು ಹತ್ತು ಪರಿಶಿಷ್ಟ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳನ್ನ ಪ್ರತ್ಯೇಕವಾಗಿ ಪರಿಗಣಿಸಿ ಅದಕ್ಕೊಂದು ಪ್ರತ್ಯೇಕವಾದ ನಿಗಮವನ್ನ ಪ್ರತ್ಯೇಕವಾದಂತಹ ನಿಗಮವನ್ನ ಸ್ಥಾಪಿಸ್ಬೇಕಂತ ಹೇಳಿ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ.
ಈ ನಮ್ಮ ಅಲೆಮಾರಿ ಸಮುದಾಯಕ್ಕೆ ನಮ್ಮ ಸರ್ಕಾರ, ಘನವಂತ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಇದನ್ನೇ ಒಂದಿಷ್ಟು ಆತ್ಮೀಯವಾಗಿ ಅವರು ಬಂಧುಗಳಾಗಿ, ಅಣ್ಣ ತಮ್ಮಂದರಾಗಿ ಅವರು ಒಂದು ಇದನ್ನೇ ಯಶಸ್ವಿಗೊಳಿಸಬೇಕೆಂದು ನಾನು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ವಂದನೆ ಹೇಳಿ ಈ ಭಾಷಣವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.
ನನಗಿನ್ನ ನಂಬಿಕೆ ಇದೆ, ನಮಗೆ ನನಗಿನ್ನ ನಂಬಿಕೆ ಇದೆ ಬಂಧುಗಳೇ, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ನಾಳೆಯ ಕ್ಯಾಬಿನೆಟ್ ನಲ್ಲಿ ಸಮುದಾಯಗಳ
ವೀಕ್ಷಕರೇ ಬನ್ನಿ, ಆ, ಮತ್ತೊಂದಷ್ಟು ಜನರ ಮಾತಾಡ್ಸ್ತಾ ಹೋಗೋಣ ನಾನು. ಸರ್, ತಮ್ಮ ಹೆಸರು?
ಸರ್ ಸಿದ್ದೇಶ್ ಅಂತ,
ಪರವಾದಂತಹ ಒಂದು ನಿರ್ಧಾರವನ್ನ
ಎಲ್ಲಿಂದ ಬಂದಿರೋದು?
ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ದೊಂಬರ ಸಮುದಾಯದವರು.
ಪ್ರಕಟಿಸ್ತಾರೆ ಅಂತ ಅನ್ನೋ ಒಂದು ಆಶಯ ನಮಗಿದೆ. ನಾವೆಲ್ಲ ಒಂದು ನಿವೇದನೆ ಮಾಡಿಕೊಳ್ಳೋಣ.
ಓಕೆ, ಈಗ ಏನ್ ಹೇಳ್ತೀರಿ? ಈಗ ಮೀಸಲಾತಿಯಲ್ಲಿ ನಿಮಗೆ ಶೇಕಡ ಒಂದರಷ್ಟು
ಸರ್, ಸರ್ಕಾರ
ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಮತ್ತು
ಆಗ್ರಹಿಸ್ತಾ ಇರುವಂತದ್ದು
ಸಿದ್ದರಾಮಯ್ಯನವರು ಹಿಂದೆ ಒಂದು ಕಾಲದಲ್ಲಿ ಮೀಸಲಾತಿಯನ್ನು ಜಾರಿಗೊಳಿಸುವ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯವರು ಮೀಸಲಾತಿ ಜಾರಿಗೊಳಿಸುವ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯನವರು ವಿರೋಧ ಮಾಡಿದಾಗ ವಿಶ್ವೇಶ್ವರಯ್ಯನವರು ರಾಜೀನಾಮೆ ಕೊಟ್ಟೋದ್ರು.
ಹತ್ತು ಆ ಪರಿಶಿಷ್ಟ ಜಾತಿಗಳು ಸೇರ್ಕೊಂಡು ಐವತ್ತೊಂಬತ್ತು ಸಮುದಾಯಗಳು ಸೇರಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋಣ, ನಮ್ಮ ಸಂವಿಧಾನ ಹಕ್ಕುಗಳ ಹಕ್ಕನ್ನ ದಯವಿಟ್ಟು ನೀಡಿ ಅಂತ ಹೇಳಿ ನಾವು ಅವರಿಗೆ ಪ್ರಾರ್ಥನೆಯನ್ನ ಮಾಡೋಣ.
ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಹಿಂದುಳಿದವರು ಕೂಡ ನನ್ನ ಪ್ರಜೆಗಳು ಅಂತೇಳಿ ಹಿಂದುಳಿದವರಿಗೆ ಮೀಸಲಾತಿ ಕೊಟ್ಟರು.
ಮತ್ತೆ ಬಹಳ ಮುಖ್ಯವಾಗಿ ಏನಂತಂದ್ರೆ, ಕೊನೆಯದಾಗಿ ಬಂಧುಗಳೇ, ಒಂದು ಮಾತನ್ನ ನಾನು ಹೇಳ್ ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನತೆ ಶಾಶ್ವತವಾದಂತ ವಿರೋಧ ಪಕ್ಷ ಆಗಿರ್ಬೇಕು.
ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಬಲಿಷ್ಠರ ಬಲಾಢ್ಯರ ಬಲವಂತಕ್ಕೆ ಮಣಿದು ಹಿಂದುಳಿದವ್ರನ್ನ ಅತ್ಯಂತ ಹಿಂದುಳಿದಂಥವ್ರು ಎಸ್ ಸಿ, ಅದರಲ್ಲಿ ಅತ್ಯಂತ ಹಿಂದುಳಿದಂಥವ್ರು ಅಲೆಮಾರಿಗಳು, ಅವ್ರಿಗೆ ಏನು ಮೀಸಲಾತಿಯನ್ನು ಕೊಡಕ್ಕಾಗ್ದೇನೆ ತಮ್ಮ ಚೇರನ್ನ ಭದ್ರಗೊಳಿಸ್ಕೊಳ್ಳೋದಕ್ಕೆ ನಮ್ಮ ಮೀಸಲಾತಿಯನ್ನು ಕಿತ್ಕೊಂಡು ಬೇರೆಯವರಿಗೆ ಕೊಟ್ಟಿದ್ದಾರೆ.
ಜನತೆ ಶಾಶ್ವತವಾದಂತ ವಿರೋಧ ಪಕ್ಷ ಆಗಿರ್ಬೇಕು. ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಯಾವತ್ತೂ ಮಾನ್ಯತೆ ಇರೋದಿಲ್ಲ.
ನಾವು ನಮ್ಮ ಸಂವಿಧಾನ ಬದ್ಧವಾಗಿರ್ತಕ್ಕಂಥ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಅಹಿಂದ ಅಂತ ಹೇಳ್ಕೊಂತ ಈಗ ನಮ್ಮ ಅಲೆಮಾರಿ ಸಮುದಾಯಕ್ಕೆ ಮೋಸ ಮಾಡಿದ್ದಾರೆ.
ಈ ಸಂಖ್ಯೆಯಲ್ಲಿ ಸೇರಿದಿರಲ್ಲ, ನಾವೊಂದು ಪರ್ಯಾಯ ರಾಜಕಾರಣವನ್ನು ಮಾಡೋದಕ್ಕೋಸ್ಕರ ನಾವು ಇವತ್ತು ಈ ಸಂಸದೀಯ ಪಕ್ಷಗಳ ಪಕ್ಷಗಳಿಗೆ ನಾವು ಶಾಶ್ವತವಾಗಿ ವಿರೋಧ
ದಯವಿಟ್ಟು ಈಗಲೂ ಕಾಲ ಮಿಂಚಿಲ್ಲ, ನಮ್ಮ ಅಲೆಮಾರಿ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ರಿಸರ್ವೇಶನ್ ಕೊಡೋದ್ರ ಮುಖಾಂತರ ಅವರ ಅಹಿಂದ ಪರ, ಅಂಬೇಡ್ಕರ್ ಪರ, ಸಂವಿಧಾನ ಪರ ಅಂತ ಪ್ರೂವ್ ಮಾಡ್ಬೇಕು.
ಕೊಡ್ಲಿಲ್ಲ, ಒಂದ್ ವೇಳೆ ಕೊಡ್ಲಿಲ್ಲ, ನಿಮ್ ಬೇಡಿಕೆಗೆ ಅವರು ಒಪ್ಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಹೆಂಗಿರುತ್ತೆ?
ಪಕ್ಷವಾಗಿರೋಣ. ಈ ಹೋರಾಟವನ್ನು ಮುಂದಕ್ಕೆ ತಗೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಇದಕ್ಕಿಂತ ಉಗ್ರವಾಗಿ ಇರುತ್ತೆ, ಇಡೀ ಸರ್ಕಾರವನ್ನ ಬೆಚ್ಚಿ ಬೀಳಿಸ್ತಕ್ಕಂಥ ಕೆಲಸ ಆಗುತ್ತೆ ಸರ್.
ನಮಸ್ಕಾರ.
ವೀಕ್ಷಕರೇ, ಇದು ನೋಡಿದ್ರಲ್ವಾ, ಅವರು ಹೇಳ್ತಾ ಇರುವಂತದ್ದು ಮೀಸಲಾತಿಯನ್ನ ಒಂದರಷ್ಟು ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರ ಏನಿದೆ ಅದನ್ನ ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು.
ಜೈ ಭೀಮ್, ಜೈ ಸಂವಿಧಾನ,
ಸಾಕು, ದಯಮಾಡಿ ಎಲ್ಲರೂ ಶಾಂತಿ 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 ಶಾಂತಿ, ಸಾಕು ಸಾಕು, ಆಯ್ತು, ದಯಮಾಡಿ ಆಶಯ ದಯಮಾಡಿ ಸಾಪಾಡಿ ರೇ ರೇ ಸರ್ ಸರ್ ಸರ್.
ವೀಕ್ಷಕರೇ ನೋಡಿ, ಆ ಸರ್ಕಾರದ ವಿರುದ್ಧ ಮತ್ತು ಮೀಸಲಾತಿಗೆ ಆಗ್ರಹಿಸಿ ಪ್ರತಿಭಟನೆಯ ಕೂಗು ಬೇಡಿಕೆ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗಿರುವಂತದ್ದು.
ಈಗ ಆಶಯ ನುಡಿಗಳನ್ನ ಮಾತನಾಡಿರ್ತಕ್ಕಂಥ doctor A S Prabhakar sir ಅವರಿಗೆ
ಸಂಬಂಧಪಟ್ಟಂತೆ ಮಾತಾಡ್ತಾ ಹೋಗೋಣ. ಅಮ್ಮ, ತಾವ್ ಎಲ್ಲಿಂದಮ್ಮ ಬಂದಿರುವಂತದ್ದು?
ನಾವು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ಬಂದಿದ್ದೀವಿ ಸರ್.
ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ
ತಮ್ಮ ಹೆಸರಮ್ಮ?
ರೇಣುಕಮ್ಮ ಅಂತ ಸರ್.
ರೇಣುಕಮ್ಮ.
ಉದ್ಘಾಟನೆ ಕಾರ್ಯಕ್ರಮ.
ಈಗ ಏನ್ ಹೇಳ್ತೀರಮ್ಮ, ಮೀಸಲಾತಿ ಈಗ ನಿಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಬೇಕು ಕೊಟ್ಟಿರೋ ಸರ್ಕಾರ, ನೀವೇನ್ ಹೇಳ್ತೀರಾ?
ಉದ್ಘಾಟನೆ ಕಾರ್ಯಕ್ರಮವನ್ನ ಇದು ವಿಶೇಷವಾಗಿ ಏ ಇವರೇ ಸರ್ ಸರ್ ಸೌಂಡ್ ಮಾಡಬೇಡಿ
ನಮ್ಗೊಂದು ಪರ್ಸೆಂಟ್ ಕೊಡೋರ್ಗು ನಾವು ಎದ್ದೋಗೋದಿಲ್ಲ ಸರ್.
ಹಾ,
ಮೀಡಿಯಾದವ್ರು, ದಯಮಾಡಿ ದಯಮಾಡಿ ಸ್ವಲ್ಪ ನಿಂದ್ರೆ.
ನಾವು ಅನಿರ್ದಿಷ್ಟ ಧರಣಿ ಮಾಡೋಕ್ಕೂ ಸಿದ್ಧವಾಗಿ ಇದ್ದೀವಿ ಸರ್.
ಈಗ ಉದ್ಘಾಟನವನ್ನ ಬಿ
ಓಕೆ
ಒಂದು ಪರ್ಸೆಂಟ್ ಬೇಕೇ ಬೇಕು ನಮ್ಗೆ ಸರ್.
ಗೋಪಾಲ್ ಸರ್ ಬಂದ್ರೆ ಅವರನ್ನು ಕೂಡ ವೇದಿಕೆಗೆ
ಓಕೆ.
ಹಂಗಾಗಿ ಇನ್ನೂ ಬರ್ತಾನೆ ಇದ್ದಾರೆ ಜನ.
ಆಗಮಿಸಬೇಕು. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇವೆ.
ಎಷ್ಟು ದಿನ ಆದ್ರೂ ಪರವಾಗಿಲ್ಲ, ನಾವು ಇಲ್ಲೇ ಕೂತ್ಕೊಂಡು ಧರಣಿ ಹೋರಾಟ ಮಾಡೇ ಮಾಡ್ತೀವಿ ಸರ್.
ಬಿ ಗೋಪಾಲ್ ಸರ್ ಅವರು ಬರ್ತಾ ಇದ್ದಾರೆ, ಅವರು ಕೂಡ ವೇದಿಕೆಗೆ ಸ್ವಾಗತ ಕೋರ್ತಾ ಇದ್ದೇವೆ.
ಸರ್ಕಾರ ಅನ್ಯಾಯ ಮಾಡಿದೆ ಅನ್ಸುತ್ತಲ್ವಾ ನಿಮ್ಗೆ?
ಮತ್ತು ಎನ್ ಎಂ ಸಿ ಸರ್ ಅವರು ಬರ್ತಾ ಇದ್ದಾರೆ, ಅವರು ಕೂಡ ಸ್ವಾಗತ
ಸರ್ಕಾರ ಅನ್ಯಾಯ ಮಾಡಿದೆ ನಿಮ್ಗೆ?
ಹೌದು ಸರ್, ಮಾಡಿದೆ.
ಕೋರ್ತಾ ಇದ್ದೇವೆ.
ಸರ್ಕಾರ ಅನ್ಯಾಯ ಮಾಡಿದ್ರೆ ನಮಗೊಂದು ಪರ್ಸೆಂಟ್ ಬೇಕೇ ಬೇಕು ಸರ್.
ಪ್ರೊಫೆಸರ್ ಚಂದ್ರಕಾಂತ್ ಸರ್ ಬರ್ತಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೇವೆ.
ವೀಕ್ಷಕರೇ ನೋಡಿ, ಸರ್ಕಾರ ಅನ್ಯಾಯ ಮಾಡಿದೆ ನಮಗೆ ಅಂತ ಬೇಸರವನ್ನು ಅಸಮಾಧಾನ ವ್ಯಕ್ತಪಡಿಸುವಂತದ್ದು ನಾವು ಮಾತಾಡ್ತಾ ಹೋಗ್ತೀವಿ.
ಎಸ್ ಸಿ ಎಸ್ ಟಿ ನೌಕರ ಸಂಘದ ಶಿವಶಂಕರ್ ಸರ್ ಅವರು ಬರ್ತಾರೆ, ಅವರು ಕೂಡ ವೇದಿಕೆಗೆ ಸ್ವಾಗತ ಕೋರ್ತಾ ಇದ್ದೇವೆ.
ಸರ್, ತಾವು ಎಲ್ಲಿಂದ ಬಂದಿರುವಂತದ್ದು?
ಸರ್, ನಾವು ಬದಾಮಿ, ಬಾಗಲಕೋಟೆ ಡಿಸ್ಟ್ರಿಕ್ಟ್,
ಬಾದಾಮಿ. ತಮ್ಮ ಹೆಸರು?
ಕೃಷ್ಣದಾಸ್ ಅವರು ಇಲ್ಲೇ ದಲಿತ
ಸತ್ಯನಾರಾಯಣ ಅಂತ.
ಸತ್ಯನಾರಾಯಣ ಅಂತ. ಏನ್ ಹೇಳ್ತೀರಿ ಇವಾಗ ಮೀಸಲಾತಿ ಒಂದ್ ಪರ್ಸೆಂಟ್ ಆಗ್ರಹಿಸ್ತಾ ಇರುವಂತದ್ದು, ಸರ್ಕಾರ
ಮುಖಂಡರು, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೇವೆ. ಈಗ ಉದ್ಘಾಟನೆ
ಸರ್, ಇದು ಸರ್
ಕೊಟ್ಟಿಲ್ಲ, ಏನ್ ಹೇಳ್ತೀರಾ?
ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕಾಗ್ತದೆ.
ಖಂಡಿತವಾಗಿ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕು.
ಇದು ಬಹಳ ವಿಶೇಷವಾಗಿ ವಿಭಿನ್ನವಾಗಿ ಈ ದೇಶದಲ್ಲಿ ಯಾರು ಕೂಡ ಉದ್ಘಾಟನೆ ಮಾಡಿರ್ತಕ್ಕ ಮಾಡದೇ ಇರ್ತಕ್ಕಂಥ ಕಾರ್ಯಕ್ರಮ.
ಯಾಕಂದ್ರೆ ಇವೆಲ್ಲ ಅಸ್ಪೃಶ್ಯ ಸಮುದಾಯಗಳು ನಮ್ಮವೆಲ್ಲ, ನಲವತ್ತೊಂಬತ್ತು ಪ್ಲಸ್ ಹತ್ತು ಅವೆಲ್ಲ ಸೂಕ್ಷ್ಮ ಸಮುದಾಯಗಳು. ಇದು ಇವಕ್ಕೆ ನ್ಯಾಯವಾಗಿ ಅವ್ರು ನಂಬಿದ್ದೀವಿ ಮುಖ್ಯಮಂತ್ರಿ ಅವ್ರನ್ನ.
ವಿಶೇಷವಾಗಿ ಅಲೆಮಾರಿಗಳ ಅಸ್ತಿತ್ವ ಮತ್ತು ಬದುಕನ್ನ
ಅವರು
ಅವರು ಒಂಥರ ಸಾಲಿನಲ್ಲಿ ನಿಲ್ಬೋದಿತ್ತು, ದೇವರಾಜ ಅರಸ್ ಸಾಲಿನಲ್ಲಿ ನಿಲ್ಬೋದಿತ್ತು, ನಾಲ್ವಡಿ ಕೃಷ್ಣರಾಜ ಸಾಲಿನಲ್ಲಿ ನಿಲ್ಬೋದಿತ್ತು.
ಇಡೀ ಸರ್ಕಾರಕ್ಕಾಗ್ಲಿ ಈ ದೇಶದಕ್ಕೆ ಪರಿಚಯ ಮಾಡ್ತಕ್ಕಂಥ ಪರಿಚಯ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಆಗ್ತದೆ.
ಅವ್ರು ಏನಾದ್ರು ಒಂದ್ ಪರ್ಸೆಂಟ್ ಕೊಟ್ಟಿದ್ರೆ.
ಅದು ನಮ್ಮ ಬಟ್ಟೆ ಮುಸುರುವನ್ನ ಉದ್ಘಾಟನೆ ಮಾಡುವ ಮುಖಾಂತರ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಡ್ಬೇಕಂತೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಉದ್ಘಾಟಕರಾಗಿರ್ತಕ್ಕಂಥ ನಮ್ಮ ಹಿರಿಯ
ಈಗ ಅವ್ರಿಗೆ ಇನ್ನೂ ಅವಕಾಶ ಇದೆ, ಅವ್ರು ಕೊಟ್ರೆ ಅವ್ರ ಹೆಸರಲ್ಲಿ ಕೂಡ ನಾವು ಉಳಿದಂತ ಸಮುದಾಯಗಳೆಲ್ಲರೂ ದೀಪವನ್ನು ಹಚ್ಕೊಂಡು ನಾವು ಜೀವನ ನಡೆಸ್ತೀವಿ ಖಂಡಿತವಾಗಿ ಅಂತ ಹೇಳ್ತೀವಿ. ದಯವಿಟ್ಟು ಒಂದ್ ಪರ್ಸೆಂಟ್ ಮೀಸಲಾತಿಯನ್ನ
ಕೊಡ್ಲಿ
ಪ್ರಗತಿಪರ ಚಿಂತಕರು ಮತ್ತೆ ಭಾಷಣಕಾರರಾಗಿರ್ತಕ್ಕಂಥ ನಮ್ಮ
ಕಡ್ಡಾಯವಾಗಿ ಕೊಡಿ ಅಂತ ನಾವು ಕೇಳುವಂತ ಕೆಲಸವನ್ನ ಮಾಡ್ತೀವಿ
ಕೊಡ್ಲಿಲ್ಲ ಅಂತಂದ್ರೆ
ಬಂಜಿಗೆರೆ ಜಯಪ್ರಕಾಶ್ ಸರ್ ಅವರು ಮತ್ತೆ ಮತ್ತೆ ಈ ಉದ್ಘಾಟನೆ ಕಾರ್ಯಕ್ರಮವನ್ನ ಭೀಮವ್ವ ಶಿಳೆಕಟ್ಟು ಪದ್ಮ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಅವ್ರು
ಸರ್. ಮುಂದೆ ನಮ್ಮ ಮುಖಂಡರುಗಳು, ನಾಯಕರು, ನಮ್ಮ ಸಮುದಾಯಗಳು ಏನ್ ತೀರ್ಮಾನ ತಗೋತದೆ ಅದಕ್ಕೆಲ್ಲರೂ ಬದ್ಧರಾಗಿರ್ತೀವಿ. ನಮ್ಮ ಎಲ್ಲ ಐವತ್ತೊಂಬತ್ತು ಸಮುದಾಯಗಳು ನಾವು ಬದ್ಧರಾಗಿರ್ತೀವಿ ಅಂತ ಹೇಳ್ತೀವಿ ಸರ್.
ವೀಕ್ಷಕರೇ ನೋಡಿ, ನೇರವಾಗಿ ಸರ್ಕಾರಕ್ಕೆ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು.
ಬರ್ಬೇಕಾಯ್ತು, ಅವರು ಅನಾರೋಗ್ಯದ ಕಾರಣದಿಂದ ಬರಕ್ಕಾಗಿಲ್ಲ, ಅವ್ರ ಮಗ ಬಂದಿದ್ದಾರೆ.
ಈ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಹೋಗೋಣ, ಮತ್ತೊಂದಷ್ಟು ಮಾತಾಡ್ತಾ ಹೋಗೋಣ.
ಅವರು ಸೇರಿದಂತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಗಣ್ಯರು ಆ ಎರಡೂ ಭಾಗದಲ್ಲಿರ್ತಕ್ಕಂಥ
ತಾವೆಲ್ಲಿಂದ ಬಂದಿರೋದು?
ನಾವು ಕೊಪ್ಪಳ ಡಿಸ್ಟಿಕ್ ಇಂದ ಬಂದಿರೋದು ಸರ್.
ಆ ಟೆಂಟ್ಗಳನ್ನ ಆ ಉದ್ಘ
ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಸರ್.
ಓಕೆ, ಈಗ ಮೀಸಲಾತಿ ಒಂದರಷ್ಟು ಒಂದ್ ಪರ್ಸೆಂಟ್ ಕೊಟ್ಟಿಲ್ಲ, ಕೊಡ್ಬೇಕು ಅಂತ ಆಗ್ರಹ ವ್ಯಕ್ತಪಡಿಸೋದು ಏನ್ ಅನ್ಸುತ್ತೆ?
ಏನು ರಿಬ್ಬನ್ ಕಟ್ ಮಾಡುವ ಮುಖಾಂತರ ಉದ್ಘಾಟನೆ ಮಾಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಏನ್ ಸರ್ಕಾರ ಅನ್ಯಾಯ ಮಾಡಿದೆ ಅನ್ಸುತ್ತಾ?
ನಮ್ಮ ಜನ ಹೆಚ್ಚಾಗಿ ಬದುಕುವಂತ ಏನು ಟೆಂಟ್ಗಳಿದ್ದಾವೆ, ಈ ದೇಶದ ದೊಡ್ಡ ಕುರೂಪ.
ಸರ್ಕಾರ ನಮ್ಗೆ ಬಹಳ ಅನ್ಯಾಯ ಮಾಡಿದೆ ಅನ್ಸುತ್ತೆ. ಯಾಕಂದ್ರೆ ಈಗ ಸುಮಾರು ಸುಮಾರು ಅಲೆಮಾರಿ ನಾವು ಜನಾಂಗದ ಸುಮಾರು ಜಿಲ್ಲೆಗಳಿಂದ ಬಂದಿದ್ರು ಕೂಡ ನಾವೆಲ್ಲ ಭಿಕ್ಷೆ ಬೇಡ್ಕೊಂಡ್ ತಿನ್ನೋರು ಸುಮಾರು ಜನ ಇದೀವಿ.
ಯಾರಾದ್ರೂ ಟೆಂಟ್ ಅಲ್ಲಿ ಬದುಕ್ತಾ ಇದ್ದಾರೆ ಅಂತ ಒಂದಷ್ಟು ನಿಮ್ ಎಂಪರಿಕಲ್ ಡಾಟಾ ಕೊಡಿ. ಆ ಟೆಂಟ್ ಅನ್ನ ಇವತ್ತು ಉದ್ಘಾಟನೆ ಮಾಡೋದ್ರ ಮೂಲಕ ಬಂಜಗೆರೆ ಜಯಪ್ರಕಾಶ್ ಅವರು ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ನಾವು ಊರು ಊರು ತಿರುಗ್ತಾ ಭಿಕ್ಷೆ ಬೇಡ್ಕೊಂಡ್ ತಿಂತ ನಮ್ಮಂತರಿಗೆ ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಇನ್ನೆಂತವ್ರಿಗೆ ಮೀಸಲಾತಿ ಕೊಡ್ತಾರೆ ಇವರು?
ದಯವಿಟ್ಟು ಅವ್ರಿಗೆಲ್ಲರೂ ನಾವು ಸ್ವಾಗತ ಬಯಸೋಣ.
ಹಾಗಾಗಿ ನಮ್ ದಯವಿಟ್ಟು ಸರ್ಕಾರಕ್ಕೆ ಮನವಿ ಏನಂದ್ರೆ ನಮ್ಮ ಅಲೆಮಾರಿ ಜನಾಂಗಕ್ಕೆ ಒಂದು ಒಂದು ಪರ್ಸೆಂಟ್ ಮೀಸಲಾತಿ ಕೊಡ್ಬೇಕು. ಇದರಿಂದ ಅಲೆಮಾರಿಗಳ ಜೀವನ ಸುಧಾರಿಸುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಆಮೇಲೆ ದಯವಿಟ್ಟು ಇಲ್ಲಿ ವೇದಿಕೆ ಮೇಲೆ ಬಹಳ ಜನ ಜಾಮ್ ಆಗ್ತಾ ಇದ್ದೀರಾ.
ಕೊಡ್ಲಿಲ್ಲ ಮುಂದೆ ದೊಡ್ಡ ಹೋರಾಟ ಇರುತ್ತಾ?
ನಮ್ಮ ಎಲ್ಲ ಹುಡುಗರು ಯುವಕರೆಲ್ಲ ಪಕ್ಕಕ್ಕೆ ಬನ್ನಿ, ದಾರಿ ಬಿಡಿ ಅವ್ರಿಗೆಲ್ಲ.
ಇದರಿಂದ ದೊಡ್ಡ ಮಟ್ಟದ ಒಂದು ಕರ್ನಾಟಕ ತುಂಬಾ ಅತಿ
ಏ ಅಲ್ಲಿ ಯಾರು ಬರೋದಲ್ಲಿ?
ಹೇಳಿ
ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ.
ಆಮೇಲೆ ಅವಮಾನ ಅನ್ಕೋಬಾರ್ದು.
ಯಾಕಂದ್ರೆ ನಾವು ಅಲೆಮಾರಿಗಳು ಅಷ್ಟು ಸುಲಭದ ಮಾತಿಲ್ಲ ಇದು.
ವೇದಿಕೆ ಮೇಲೆ ಗೆಸ್ಟ್ಗಳು ಬಿಟ್ಟು ದಯವಿಟ್ಟು ಎಲ್ಲರೂ ಅವಕಾಶ ಮಾಡ್ಕೊಡಿ.
ದಯವಿಟ್ಟು ವೇದಿಕೆಯಲ್ಲಿ ನಾಯಕರುಗಳನ್ನ ಬಿಟ್ಟು ದಯವಿಟ್ಟು ಎಲ್ಲರೂ ಕೆಳಗಡೆ ಹೋಗಬೇಕಾಗಿ ಸವಿನಯ ಪ್ರಾರ್ಥನೆ.
ವೀಕ್ಷಕರೇ ನೋಡಿ, ಇದು ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ನಾವು ಮತ್ತೊಂದಷ್ಟು ಮಾತಾಡ್ತಾ ಹೋಗೋಣ ಬನ್ನಿ. ಆ ಮುಖಂಡರು ಇರುವಂತದ್ದು.
ಎಲ್ಲರೂ ಕೆಳಗಡೆ ಹೋಗಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ.
ಯಜಮಾನ್ರು, ಎಲ್ಲಿಂದ ಬಂದಿರೋ ತಾವು?
ದಯವಿಟ್ಟು ಎಲ್ಲ ಸಹಕಾರ ಮಾಡಿ.
ತಾವೆಲ್ಲಿಂದ ಬಂದಿರೋದು?
ಐದು ನಿಮಿಷ
ಸಿದ್ದಾಪುರದ ಬಂದಿರಿ.
ತಮ್ಮ ಹೆಸರು?
ಜಮಣ್ಣ.
ಜಮಣ್ಣ. ಏನನ್ಸುತ್ತೆ ಮೀಸಲಾತಿ ತಮ್ಗೆ ಕೊಟ್ಟಿಲ್ಲ ಅಲೆಮಾರಿ ಸಮುದಾಯದ ಒಂದ್ ಪರ್ಸೆಂಟ್, ಏನ್ ಹೇಳ್ತಾರೆ?
ಕೊಟ್ಟಿಲ್ರಿ, ಏನ್ ಕೊಟ್ಟಿಲ್ರಿ ನಮ್ಗೆ?
ಹಾ
ಉದ್ಘಾಟನೆ ಆಗ್ತಾ ಇದೆ.
ಏನ್ ಕೊಟ್ಟಿಲ್ಲ. ಬೀದಿ ಬೀದಿ ಮನೆ ಮನೆ ದೇಶದ ಅಡ್ಡಾಡ್ತಿದ್ವಿ.
ಸೌಂಡ್ ಮಾಡಿ. ಅಲ್ಲಿ ಉದ್ಘಾಟನೆಗೆ ಫೋಟೋಗೆ ಅವಕಾಶ ಮಾಡಿಕೊಡಿ.
ಹೊಲ ಮನೆಲ್ಲ ಏನಿಲ್ಲ, ಪೆಟ್ಟಿಗೆ ಅಡವಾಗಿ ಬಿದ್ವಿ ನಾವು.
ಫೋಟೋಗೆ ದಯವಿಟ್ಟು ದಾರಿ ಮಾಡಿಕೊಡಿ.
ಹಾ
ಅಡವಾಗಿ ಬದುಕಿದ್ವಿ, ಅಡವಾಗಿ ಜೀವನ ಆಗ್ತಿದ್ವಿ ನಾವು. ಅದಕ್ಕೆ ಏನು ಗೊತ್ತಾಗ್ತದೆ ನಮ್ಗೆ? ಏನ್ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ.
ಫೋಟೋಗೆ ಅವಕಾಶ ಮಾಡಿಕೊಡಿ ದಯವಿಟ್ಟು.
ಹುಡ್ರು ಪಡ್ರ ಇದಾರ, ಸಾಲಿಲ್ಲ ಪಾಲಿಲ್ಲ, ಏನಿಲ್ಲ. ಏನ್ ಕೊಟ್ಟಿಲ್ಲ ಸರ್ ಅಷ್ಟೇ ನಮ್ಗೆ.
ಓಕೆ, ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ ಈಗ?
ಏನಿಲ್ರಿ,
ಸರ್ಕಾರ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಒಂದು ಪರ್ಸೆಂಟ್ ಕೊಡ್ಬೇಕು ನಮ್ಗೆ. ಆ ಸಲ ಬಂದ್ವಿ, ಸಿದ್ದಾಪುರದಿಂದ ಬಂದ್ವಿ.
ಉದ್ಘಾಟನೆ ಜಾಗದಲ್ಲಿ ಫೋಟೋಗೆ ಅವಕಾಶ ಮಾಡಿಕೊಡಿ. ಫೋಟೋಗೆ.
ಅಮ್ಮ, ತಾವೆಲ್ಲಿಂದ ಬಂದಿರೋಂಥದ್ದು?
ಸರ್ ಇವರೇ ಕಲಾವಿದ್ರೆ
ನಾವು ಗುಲ್ಬರ್ಗಾಲಿಂದ ಬಂದಿದ್ದೀವಿ ಸರ್, ಶ್ರೀದೇವಿ ಅಂತ.
ತಮ್ಮ ಹೆಸರು? ಓಕೆ, ಈಗ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿಲ್ಲ
ಹೌದು ಸರ್.
ಆಯ್ತು ಆಯ್ತು ಆಯ್ತು,
ಸರ್ಕಾರ, ಏನ್ ಏನ್ ಹೇಳ್ತೀವಿ ನೀವೇನು ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ನಮಗೆ ಕಂಪಲ್ಸರಿ ಬೇಕಂತ ಬಯಸ್ತೀವಿ ಸರ್.
ಕುತ್ಕೊಳ್ರಿ
ನಾವು ಅಲೆಮಾರಿ ಜನಾಂಗ, ನಾವು ಹಿಂದಿದ್ದು ಹಿಂದುಳಿದ ಜನ ಜನ ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಏನೂ ಇಲ್ಲ.
ಹ್ಮ್
ಓಡ್ ಓಡಾಡಿ ಓಡಾಡಿ ಬೇಡ್ಕೊಂಡು ತಿನ್ನೋ ಜಾತಿ ನಮ್ದು. ನಮಗೆ ಈಗ ಈಗ ಸ್ವಲ್ಪ ಹುಡುಗರು ಓದ್ತಾ ಇದ್ದಾರೆ, ಅವಕ್ಕೆಲ್ಲ ನಾವು ಒಂದು ಒಂದು ಮೀಸಲಾತಿ ಸಿಕ್ಕರೆ ನಮ್ಗೆ ಅನುಕೂಲ ಆಗ್ತದಂತ ಬಯಸ್ತೀವಿ ಸರ್.
ಕುತ್ಕೊಳ್ರಿ ಕುತ್ಕೊಳ್ರಿ ಎಲ್ಲ ಕುತ್ಕೊಳ್ರಿ, ಸಾಕ್ ಮಾಡಿ.
ಓಕೆ, ಸರ್ಕಾರ ಅನ್ಯಾಯ ಮಾಡಿದೆ ಅಂತ ಅನ್ಸುತ್ತೆ.
ಅನ್ಯಾಯ ಮಾಡಿದೆ ಸರ್, ನಮ್ಗೆ ಖಂಡಿತ ಅನ್ಯಾಯ ಮಾಡಿದೆ
ಓಕೆ, ಈ ಮೂಲಕ ಈಗ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿರುವಂತದ್ದು,
ಕುತ್ಕೊಳ್ರಿ ಕುತ್ಕೊಳ್ರಿ, ಸಾಕು ಸಾಕು, ಸೌಂಡ್ ಮಾಡಬೇಡಿ ಸೌಂಡ್ ಮಾಡಬೇಡಿ.
ಸರ್.
ಆಯ್ತು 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 ಆಯ್ತು, ಧನ್ಯವಾದ ಎಲ್ಲರೂ ಎಲ್ಲರೂ
ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿರುವಂತದ್ದು, ಮುಂದೆ ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ ಅನ್ಸುತ್ತಾ?
ಹೌದು ಸರ್, ದೊಡ್ಡ ಮಟ್ಟ ಹೋರಾಟ ಆಗುತ್ತೆ ಸರ್.
ಧನ್ಯವಾದ.
ಇನ್ನೂ ಕೊಡ್ಲಿಲ್ಲ ಅಂತಂದ್ರೆ ಇನ್ನೂ ದೊಡ್ಡ ಮಟ್ಟ ಹೋರಾಟ ಆಗುತ್ತೆ ಸರ್.
ನೆರವೇರಿಸಿರ್ತಕ್ಕಂಥ ಎಲ್ಲ
ಆ, ತಾವೆಲ್ಲಿಂದ ಬಂದಿರೋದು?
ಬಂಜಿಗೆರೆ ಜಯಪ್ರಕಾಶ್ ಸರ್ ಅವರಿಗೆ
ನಮ್ದು ಹೂವಿನ ಹಡಗಲಿ
ಹಾ, ಏನ್ ಹೇಳ್ತೀರಾ ಹೇಳಿ.
ಮತ್ತೆ ವೇದಿಕೆ ಮೇಲೆ
ವಿಜಯನಗರ
ತಮ್ಮ ಹೆಸರು?
ಇರ್ತಕ್ಕಂಥ ಎಲ್ಲ
ಜಿಲ್ಲೆಯಿಂದ ಗೋಸಂಗಿ ಸಮಾಜ
ತಮ್ಮ ಹೆಸರು?
ಪೂರ್ವಕವಾದಂತ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ.
ಗೋಸಂಗಿ ಸಮುದಾಯದಿಂದ ಮಂಜುನಾಥ
ದಯಮಾಡಿ ಕಲಾವಿದರು ಸೌಂಡ್
ಅಕ್ರವಾಲ್ ಅಂತ ಹೇಳಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿಯ ಬಗ್ಗೆ ಹೋರಾಟ ನಡೀತಾ ಇದೆ. ಮಕ್ಕಳ ಶಿಕ್ಷಣ ಮತ್ತು ಉದ್ಯೋಗ ಮತ್ತೆ ನಮ್ಮ ಬಡತನದ ಬಗ್ಗೆ ನಾವು ಹೋರಾಡಲೇಬೇಕಾದಂಥ ಪರಿಸ್ಥಿತಿ ಇವತ್ತು ಬಂದಿದ್ದರಿಂದ ತಮ್ಮಲ್ಲಿ ನಾವು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೇವೆ. ನಮಗೊಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ರಿ ಅಂತ ಬೇಡ್ಕೊಳ್ತಾ ಇದ್ದೇವೆ.
ಅಂತೇಳಿ
ಬಸವರಾಜ್ ಅಂತ ಎಲ್ಲಿಂದ ಬಂದಿರೋದು?
ಕೊಪ್ಪಳ ಡಿಸ್ಟಿಕ್ ಸರ್.
ಓಕೆ, ಈಗೇನ್ ಮೀಸಲಾತಿ ಒಂದ್ ಪರ್ಸೆಂಟ್ ಕೊಟ್ಟಿಲ್ಲ, ಏನ್ ಅನ್ಸುತ್ತೆ?
ನಮಗೆ ನೋವು ಅನಿಸಿದ್ರೆ ಮತ್ತೆ ಕೊಡ್ಬೇಕಾಗ್ತೀವಿ, ಸವಲತ್ತು ಬಂದಿಲ್ಲ, ಮೀಸಲಾತಿ ಆಗಿಲ್ಲ, ಅದರಿಂದ ನಾವು ಹೋರಾಟ ಮಾಡಕತ್ತೀವಿ.
ಹ್ಮ್
ಮುಂದಿನ ಪೀಳಿಗೆ ಒಳ್ಳೇದಾಗತ್ತೆ, ನಾವು ಸಣ್ಣ ಮಾಡಕತ್ತೀವಿ.
ಓಕೆ, ಹೇಳಿ ಸರ್, ತಮ್ಮ ಹೆಸರು?
ಈಗ ಏನೈತ್ರಿ, ನಮ್ಗೆ ಬಡ ಜನರು, ನಮ್ಗೆ ಯಾವ್ದು ಗೌರ್ಮೆಂಟ್ ಸವಲತ್ತು ಕೊಟ್ಟಿಲ್ಲ. ಏನೈತಿ, ಅವರು ಇವತ್ತು ಮೀಸಲು ಕೊಟ್ಟರೆ ಹೋಗ್ತೀವಿ, ಇಲ್ಕಂದ್ರೆ ನಾವು ಇಲ್ಲೇ ಧರಣಿ ಕುಂದಿರ್ತೀವಿ.
ಎಲ್ಲಿಂದ ಬಂದಿರೋ ತಾವು?
ರಾಯಚೂರು ಜಿಲ್ಲೆಯಿಂದ ಸ್ವಾಮಿ ನಾವು ಬಂದಿರೋದು.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ಶಾಮರಾಜ್ ಆಗಸ್ಟ್ ಅಂತೇಳಿ ಸುಡುಗಾಡಿಸಿದ್ರು.
ಓಕೆ,
ನಮ್ಮದು ಏನಿದೆಯಲ್ಲ, ನಮ್ಮ ಬೇಡಿಕೆ, ನಮ್ಮ ಒತ್ತಾಯ ಮತ್ತು ನಮ್ಮ ಜೀವನದ್ದು ಕುರಿತು ಇವತ್ತು ಬಂದಿದ್ದೀವಿ. ಈ ಹೋರಾಟ ಮಾಡೋ ಅವಶ್ಯಕತೆನೇ ಇದ್ದಿಲ್ಲ. ನಮ್ಮ ಪರ್ಸೆಂಟನ್ನು ನಮಗೆ ಕೊಟ್ಟಿದ್ರೆ ಈ ಹೋರಾಟ ಮಾಡೋ ಅವಶ್ಯಕತೆನೇ ಇದ್ದಿಲ್ಲ. ಯಾಕಂದರೆ ನಮ್ಮದು ಚಿಕ್ಕ ಸಮುದಾಯ ಸ್ವಾಮಿ, ಚಿಕ್ಕ ಸಮುದಾಯ. ನಾವು ಏನೈತಂದರೆ ಅಲ್ಲಿ ಇಲ್ಲಿ ಭಿಕ್ಷಾ ಬೇಡ್ಕೊಂಡು ಜೀವನ ಮಾಡ್ತೀವಿ. ಇವತ್ತು ಪುರುಷರಲ್ಲಿ ಅಸ್ಪೃಶ್ಯರಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀವಿ ನಾವು. ಆ ಜಾತಿ ಈ ಜಾತಿ ಅಂತಲ್ಲ, ಮುನ್ನೂರ ಅರವತ್ನಾಲ್ಕು ಜಾತಿಗಳಲ್ಲೇ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತೀವಿ ಸ್ವಾಮಿ. ಅವ್ರ ಮನೆಯಲ್ಲೆಲ್ಲ ಹೋಗಿ ಊಟ ಮಾಡ್ತೀವಿ ನಾವು. ಸುಡುಗಾಡುಗಟ್ಟಿನಲ್ಲಿ ಊಟ ಮಾಡ್ತೀವಿ ಸ್ವಾಮಿ ನಾವು. ಬನ್ನಿ, ಸುಡುಗಾಡುಗಟ್ಟಿನಲ್ಲೇ ನಾವು ಊಟ ಮಾಡ್ತೀವಿ. ನೀವು ಈಗ ಏನು ಮಾಡಿದ್ದೀರಿ? ವೋಟ್ ಬ್ಯಾಂಕ್ ತಗೊಂಡು ಓಟು ಯಾರಿಗೆ ಹೆಚ್ಚಿದೆ, ಯಾರ ಕಡೆ ಒಲವಿದೆ ಅಂತೇಳಿ ಎಲ್ಲ ಸಮುದಾಯ, ಬಲಿಷ್ಠವಾದ ಸಮುದಾಯದಲ್ಲಿ ಹೋಗಿ ಸೇರಿಸಿದಿರಿ. ನಮಗೆ ಕಣ್ಣೇ ಇಲ್ಲ ಸ್ವಾಮಿ, ನಾವು ಓದೇ ಇಲ್ಲ, ನಾವು ನಮಗೆ ವಿದ್ಯೆ ಜ್ಞಾನನೇ ಇಲ್ಲ. ನಮ್ಮ ಮಕ್ಕಳು ಕಲಿಸ್ಬೇಕು, ಅಷ್ಟು ಇಷ್ಟು ವಿದ್ಯೆ ಕಲಿಸ್ಬೇಕು, ನಾವು ಈ ಭಿಕ್ಷಾಟನೆ ಬಿಡಬೇಕು, ಯಾವುದೋ ಒಂದು ನೆಲೆ ಕಾಣಬೇಕು. ನಮಗೆ ಹೊಲ ಇಲ್ಲ ಸ್ವಾಮಿ. ಊರಿನಲ್ಲೇ ಹೊಲ, ಊರಿನಲ್ಲೇ ಮನೆ ಇಲ್ಲ, ಅಡವಿಯಲ್ಲೇ ಭೂಮಿ ಇಲ್ಲ, ಜಮೀನು ಇಲ್ಲ. ನಾವು ಹೆಂಗ್ರಿ ಸ್ವಾಮಿ ಬದುಕಬೇಕು? ನಾವು ನಾವು ಬದುಕಬೇಕಂದ್ರೆ ನಮಗೊಂದು ದಾರಿ ಬೇಕಲ್ವಾ? ನಮಗೆ ದಾರಿ ಬೇಕಂದ್ರೆ ನಮಗೊಂದು ಮೀಸಲಾತಿ ನಮಗೆ ಕೊಟ್ಬಿಟ್ರೆ ನಾವು ಉಪಜೀವನಕ್ಕೆ ಮಾಡಿಕೊಂಡು ಏನೋ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಜೀವನ ಮಾಡ್ತೀವಿ ಸ್ವಾಮಿ.
ಸರ್ಕಾರ ಬಹಳ ಅನ್ಯಾಯ ಮಾಡಿದೆ ಈಗ.
ಸರ್ಕಾರ ನಮಗೆ ಬಹಳ ಅನ್ಯಾಯ ಮಾಡಿದೆ ಸ್ವಾಮಿ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಸಿದ್ದರಾಮೇಶ್ವರ ಸತ್ಯವಾಗಿ ಹೇಳ್ತೀನಿ ಸ್ವಾಮಿ, ನೀವು ಸಚಿವರು ಇದ್ದೀರಿ, ಎರಡು ನೂರ ಇಪ್ಪತ್ನಾಲ್ಕು ಶಾಸಕರೇ ಇದ್ದೀರಿ, ಮತ್ತು ಮೂವತ್ತು ಸಚಿವರುಗಳು ಇದ್ದೀರಿ, ಮತ್ತು ಉಪಮುಖ್ಯಮಂತ್ರಿಗಳು ಇದ್ದೀರಿ, ಸಚಿವರುಗಳಿದ್ದೀರಿ. ನಮಗೆ ಭಾಷಣ ಮಾಡೋಕ್ಕೆ ಬರಲ್ಲ. ನಾವು ಆರ್ಥಿಕವಾಗಿ ಹಿಂದಿದ್ದು ಉಳಿದಿದ್ದೀವಿ, ಶೈಕ್ಷಣಿಕವಾಗಿ ಹಿಂದಿದ್ದು ಉಳಿದಿದ್ದೀವಿ. ನಮಗೆ ಹಾಸ್ಟೆಲ್ ಸೌಲಭ್ಯ ಇಲ್ಲ, ವಿದ್ಯಾಭ್ಯಾಸ ಸೌಲಭ್ಯ ಇಲ್ಲ, ನೌಕರು ಸೌಲಭ್ಯ ಇಲ್ಲ, ಯಾವುದೇ ಇಲ್ಲದೆ ನಾವು ಅಲೆಮಾರಿಗಳಾಗಿ ಊರು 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 ಇವತ್ತು ಈ ಊರಿದ್ರೆ ಇನ್ನೊಂದು ಊರು, ಇನ್ನೊಂದು ಊರು, ಇನ್ನೊಂದು ಊರು ಗೌಡನಾಗಲಿ ಅಥವಾ ಯಾರನ್ನಾಗಲಿ ಗ್ರಾಮಸ್ಥರನ್ನ ಕೇಳಿಕೊಂಡು ಅಲ್ಲಿ ಇಳಿದು ಒಂದು ಎಂಟು ದಿವಸ ಹತ್ತು ದಿವಸ ಇದ್ದು ಮತ್ತೆ ಅಲ್ಲಿಂದ ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕು. ಆ ರೀತಿಯಲ್ಲಿ ನಮ್ಮ ಜೀವನ ಹೀನಾಯ ಪರಿಸ್ಥಿತಿನಲ್ಲಿದೆ ಸ್ವಾಮಿ. ಇವತ್ತು ಇವತ್ತು ಕೊಳ್ಳಿಲ್ಲ ಅಂದರೆ ನಮ್ಮ ಜೀವನ, ನಮ್ಮ ಸಾವನ್ನ ನೀವು ನೋಡ್ತೀರಿ.
ಈಗ ಕೊಡ್ಲಿಲ್ಲ ಅಂದ್ರೆ ಸರ್ಕಾರ ಮೀಸಲಾತಿ ಏನಾಗುತ್ತೆ?
ನಮ್ಮ ಸಾವಿಗೆ ನೀವೇ ಕಾರಣ, ಈ ಸರ್ಕಾರನೇ ಕಾರಣ. ಇದಕ್ಕೆ ನೀವು ಮೀಡಿಯಾ ಮುಖಾಂತರ ಮತ್ತು ನಿಮ್ಮ ಈ ಎಲ್ಲ ಸರ್ಕಾರ ಮುಖಾಂತರ ನಾವು ಮನವಿ ಮಾಡಿ ಕೇಳ್ಕೊಂತೀವಿ, ನೀವು ಮಾಡ್ತೀರಿ, ನೀವು ಮನಸ್ಸು ಮಾಡಿದ್ರೆ. ಇವತ್ತು ದೇವರಾಜ ಅರಸಿಗೆ ಸಾಕಷ್ಟು ಒತ್ತಡಗಳು ಬಂದು ಒತ್ತಡಗಳು ಬಂದ್ರು ಅವ್ರು ಬಗ್ಗಲಿಲ್ಲ. ನ್ಯಾಯ ಅವ್ರ ಪರವಾಗಿತ್ತು, ನ್ಯಾಯ ಅವ್ರ ಪರವಾಗಿತ್ತು, ಅವ್ರು ಮಾಡಲೇಬೇಕು ಅನ್ನೋದು ಒಂದು ಛಲ ತೊಟ್ಟಿದ್ರು. ಅದೇ ರೀತಿಯಾಗಿ ನೀವು ಛಲ ತೊಟ್ಟು ಮಾಡಿ ಅಂತೇಳಿ ನಾನು ಹೇಳ್ತೀನಿ.
ಈಗ ಏನ್ ಹೇಳ್ತೀರಾ ಸರ್ ನೀವು? ನೀವು ನೀವು ತಮ್ಮ ಹೆಸರು? ಕ್ಷೇತ್ರಪ್ಪ. ಓಕೆ, ಛತ್ರಪ್ಪ.
ಛತ್ರಪ್ಪ ಅಂತೇಳಿ ರಾಯಚೂರ್ಲಿಂದ ಸರ್.
ಎಲ್ಲಿಂದ ಬಂದಿರೋದು? ಓಕೆ, ರಾಯಚೂರಿಂದ. ಹೇಳ್ತಾರೆ ಸರ್ಕಾರ ಮೀಸಲಾತಿ ಕೊಡಬೇಕು ಅಂತ. ಓಕೆ, ನಿಮ್ಮ ಜೀವನ ಬಹಳ ಕಷ್ಟವಾಗಿದೆ.
ಅತಂತ್ರ ಸ್ಥಿತಿನಲ್ಲಿದೆ ಸ್ವಾಮಿ ನಾವು.
ಇದು ದೊಡ್ಡ ಮಟ್ಟದ ಹೋರಾಟವಾಗಿ ಈಗ ಪರಿಣಮಿಸ್ತಾ ಇರುವಂತದ್ದು. ಸರ್ಕಾರ ಇವರ ಬೇಡಿಕೆಗಳಿಗೆ ಮಣಿಯುತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಅಲೆಮಾರಿ ಸಮುದಾಯದಿಂದ ಈಗ ಪ್ರತಿಭಟನೆ ಜೋರಾಗಿರುವಂತದ್ದು, ಶೇಕಡ ಒಂದರಷ್ಟು ಮೀಸಲಾತಿ ಕೊಡ್ಲೇಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಇದರ ಕೂಗು ಎಲ್ಲಿಗೆ ಮುಟ್ಟುತ್ತೆ ಅನ್ನೋದು ಕಾದ್ ನೋಡ್ಬೇಕು ಮತ್ತು ಸರ್ಕಾರ ಇವರ ಕೂಗನ್ನು ಕೇಳುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.